ಅಲ್ಲಿದ್ದೆ ಅವಾಗ.
ನಿಮ್ಮ ಹೆಸರು ಹೇಳಿ?
Krishnaji Rao, Durgadahalli.
Krishnaji Rao. ಯಾವ ಊರು? ಯಾವುದು?
Durgadahalli.
Durgadahalli.
ಹಾಂ
ಓ, ದೇವರಾಯನ ಉತ್ಸವ.
ಹೌದಾ, ದೇವರಾಯನ ದುರ್ಗದವ.
ಹ್ಞೂ,
ಮರಾಠಿನಾ?
ಹ್ಞೂ, ಮರಾಠಿ.
ಹಾಂ ಹಾಂ
ಹೆಸ್ರೇ ಹೇಳ್ತದೆ.
ಹಾಂ, ಅದೇ ಹೆಸರೇ ಹೇಳುತ್ತೆ.
ಹ್ಞೂ, ಹೆಸ್ರು ಹೇಳ್ತದೆ ಅವು.
ಮನೆ ಹುಟ್ಟಿರೋ ಕರನ ಇದು?
ಹ್ಞೂ, ಮನೆಗೆ ಹುಟ್ಟಿದ.
ಎಷ್ಟು ತಿಂಗಳ ಕರು?
ಅದೇ ಏಳು ತುಂಬಿ ಎಂಟಕ್ಕೆ ಬಿದ್ದೈತೆ ಅಣ್ಣ.
ಹೌದಾ, ಇದ್ರ ಅಮ್ಮ ಮನೇಲೇ ಇದೆಯಾ?
ಹ್ಞೂ, ಮನೇಲಿದೆ.
ಓರ್ಗರ ಇನ್ನೂ ಇಡ ಮಾಡಿಲ್ಲ.
ಹ್ಞೂ, ಇಲ್ಲ,
ಒಂಟಿ ಕೊಟ್ಬಿಡ್ತೀರಾ ಅಥವಾ ಕುಟ ತಗೊಂಡು ಕೂಟ ಮಾಡ್ಕೊತೀರಾ?
ಏ ಕೊಟ್ಬಿಡ್ತೀವಿ ನಾವು.
ಕೂಟ ಹಾಕ್ತೀರಾ? ಹಾಂ ಹಾಂ. ಏನು ಹೇಳ್ತೀರಾ ವ್ಯಾಪಾರ?
ಐವತ್ತೊಂದು ಸಾವಿರ ಹೇಳ್ತಾ ಇದ್ದೆ.
ಐವತ್ತೊಂದು ಸಾವಿರ. ಹಾಂ ಹಾಂ. ಕೈ ತಿಂಡಿ ಬರೀ ಹಾಲು ಕುಡಿತಾ ಇದೆಯಾ ಅಥವಾ ಕೈ ತಿಂಡಿ ಕೊಡ್ತೀರಾ?
ತಿಂಡಿ ಕೊಡ್ತಾರೆ.
ಹಾಲು ಕುಡಿತಾ ಇತ್ತು, ಹಾಲು ಬೆ ಬಿಡಿಸ್ಕೊಂಡ್ ತಗೊಂಬಂದಿದ್ವಿ.
ಹಾಂ.
ಅಲ್ಲಲ್ಲ, ತಿಂಡಿನೂ ಕೊಡ್ತಾರೆ.
ಹ್ಞೂ, ತಿಂಡಿನೂ ಕೊಡ್ತೀವಣ್ಣ.
ಮನೆಗೆ ಎಷ್ಟು ದನಗಳು ಇನ್ನ?
ಇನ್ನ ಮನೆಗೆ ಇನ್ನೂ ಒಂದು ಎಂಟವೆ.
ಎಂಟವ.
ಹಾಂ, ನಾಟಿ ಹಸ ನಾಲ್ಕವಿನ್ನ.
ನಾಟಿ ಹಸುಗಳು ಎಷ್ಟವೆ? ನಾಲ್ಕವ. ಎಳ್ಗರುಗಳು?
ಸಣ್ಣ ಇದು ಇದರದ್ದು ಇದ್ರ ಅಮ್ಮ ಗಬ್ಬ ಐತೆ, ಇನ್ನೊಂದು ಇದರ ಜೊತೆದು ಅದು ಹಾಲು ಕರಿತಾ ಐತಿ.
ಹಾಂ, ಹಾಲು ಕರಿತಾ ಇದೆಯಾ? ಅಂದರೆ ಓರಿ ಎಲ್ಲಿ ಕೊಡಿಸ್ತೀರಾ?
ನಾವು ಹೋರಿಗೆ ಇದು ಜನಪನಹಳ್ಳಿಲಿ ಕೊಡಿಸಿದ್ದು, ಈ ಸರಿ ಆ ದಡವಾಡಿಲಿ ಕೊಡಿಸಿದ್ವಿ.
ಹಾಂ, ದೊಡ್ಡವಾಡೆಯಲ್ಲಿ ಕೊಡಿಸಿದ್ದೀರಾ? ಹಾಂ ಹಾಂ. ಕಾಂತಣ್ಣ ಅವ್ರದ್ದು.
ಹಾಂ,
ಹಾಂ ಹಾಂ ಹಾಂ, ಸರಿ ಸರಿ ಸರಿ.
ಪರವಾಗಿಲ್ಲ, ಚೆನ್ನಾಗಿ ಊಟ ಐತಾ ಇದು?
ಹ್ಞೂ
ಅದೇ ಗಂಧೋಳು ಸ್ವಲ್ಪ ಐತೆ, ಮಂದ ಇದೆ ಏನಾದ್ರು ಸ್ವಲ್ಪ.
ಹ್ಞೂ ಹ್ಞೂ, ಅಷ್ಟೇ ಅಷ್ಟೇ. ಓ, ಸ್ವಲ್ಪ ದೊಡ್ಡ ದಪ್ಪ ನನ್ನಂಗೆ.
ಏನು ಜಗಳ.
ತೊಕ್ತಿ ದಪ್ಪ ಕಣಲ್ಲಿ.
ಅದೇ ನಿಮ್ಮ ಮರಾಠಿಯವರು ಎಷ್ಟು ಎಷ್ಟು ಮನೆಯವರು ಇದ್ದೀರಾ ನಿಮ್ಮೂರಲ್ಲಿ?
ನಾವೊಂದು ಮೂವತ್ತು ಮನೆ ಇದ್ದೀವಣ್ಣ.
ಹೌದಾ?
ದುರ್ಗದಳ್ಳಿಗ
ಹಾಂ,
ಹ್ಞೂ, ದುರ್ಗದಹಳ್ಳಿ ಪಕ್ಕ ಸೆಟುಪಳ್ಳ ಅಂತ.
ಹಂಗ ಹಂಗನ್ನು ಮತ್ತೆ ನಾನು ಇದೇನಪ್ಪ ನಂಗಾಯ್ತು.
ಶೆಟ್ರುಪಾಳ್ಯ.
ಹಾಂ, ದುರ್ಗದಹಳ್ಳಿಗೂ ಅಲ್ಲಿಗೂ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ.